ಮೇಡಮ್ ರೀ, ಈ ನಿಮ್ಮ ಹತ್ರ ಇರೋ ಈ ಎನ್ ಎ ಲೇಔಟನ್ನು ಹೊರತುಪಡಿಸಿ ಮತ್ತೆ ಏನಾದರೂ ಬೇರೆ ಏನಾದರೂ ಅದಾವ?
ಇದೆ. ಅಲ್ಲಿ ನಮ್ಮ ಕಾಕತಿ ಗ್ರಾಮದಲ್ಲಿ ಒಂದು ಸುವರ್ಣಗ್ರಹ ಅಂತ ಅಪಾರ್ಟ್ಮೆಂಟ್ ಕಟ್ಟಡ ಆಗಿದೆ. ಅದು ಇದು ಗ್ರಾಮದ ಒಂದು ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮದಲ್ಲಿ ಮೂರು ಅಂತಸ್ತು ಮಾತ್ರ ಕಟ್ಟಬೇಕಾಗಿದ್ದು, ಇವರು ಹದಿನೈ ಹದಿನೈದು ಅಂತಸ್ತನ್ನು ಕಟ್ಟಡ ಮಾಡೋದಿಕ್ಕೆ ಪರ್ಮಿಷನ್ ಗ್ರಾಮ ಪಂಚಾಯತಿಯವರು ಕೊಟ್ಟಿದ್ದಾರೆ. ಇವು ಕಾರಣಕ್ಕಾಗಿ ಕೊಟ್ಟಿದ್ದಾರೆ. ಇವರು ಕೋಟಿ ಕೋಟಿ ಗಂಟಲೆ ಇವರು ಲೂಟಿ ಮಾಡಿದ್ದಾರೆ. ಕೋಟಿ ಗಂಟಲೆ ತಿಂದು ಅವರಿಗೆ ಪರ್ಮಿಷನ್ ಕೊಟ್ಟು ಕಟ್ಟಡ ಮಾಡೋದಕ್ಕೆ ಹೇಳಿದ್ದಾರೆ. ಅದು ರೈತರ ಹೊಲಗಳಲ್ಲಿ ರೈತರಿಗೆ ಅನ್ಯಾಯ ಮಾಡಿದ್ದಾರೆ, ರೈತರ ಮೇಲೆ ಮೋಸ ಮಾಡಿದ್ದಾರೆ.
ಸರಿ ಮೇಡಮ್, ಇಷ್ಟೆಲ್ಲ ಆಯಿತು. ಇನ್ನು ಮುಂದಿಂದ ನೀವು ಏನು ಮಾಡ್ಬೇಕಂತ ಒಂದು ನಿರ್ಧಾರ ಮಾಡಿದ್ದೀರಿ?
ನಾವು ಇದು ಇದನ್ನ ನಾನು ಅಪಾರ್ಟ್ಮೆಂಟ್ ಕಟ್ಟಿದ್ದು ಆಯಿತು, ಮತ್ತೆ ಎನ್ ವಿ ಲೈ ಲೇಔಟ್ಗಳನ್ನು ಮತ್ತು ಕೊಟ್ಟಿದ್ದು ಆಯಿತು. ಇದಕ್ಕೆ ನಾನು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘಗಳಿಂದ ನಾನು ರಾಜ್ಯ ಉಪಾಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ. ಇವತ್ತು ನಮ್ಮ ರೈತ ಸಂಘಟನೆಯಿಂದ ನಾವು ರಾಜ್ಯಪಾಲರಿಗೆ ಮತ್ತು ಪ್ರಿಯಾಂಕಾ ಖರ್ಗೆ ಅವರಿಗೆ ಮತ್ತು ನಮ್ಮ ಲೋಕಾಯುಕ್ತ ಇಲಾಖೆಗೆ ನಾನು ಇದನ್ನ ತನಿಖೆ ಮಾಡೋದಕ್ಕೆ ನಾನು ಲೆಟರ್ಗಳನ್ನ ತಯಾರಿ ಮಾಡಿ ಗೌರ್ಮೆಂಟ್ ಒಪ್ಪಿಸಿ ಇದನ್ನು ತನಿಖೆ ಮಾಡಬೇಕು. ಆದಷ್ಟು ಶೀಘ್ರದಲ್ಲಿ ನಾನು ಇದನ್ನು ರೆಡಿ ಮಾಡಿಕೊಂಡು ಬಂದು ಇದನ್ನು ಮನವಿ ಕೊಡ್ತೀನಿ ಅಂತ ನಾನು ಹೇಳ್ತಾ ಇದ್ದೀನಿ.
ಓಕೆ ಮೇಡಮ್, ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಹೇಮಾ ಕಾಜಗಾರ್ ಅಂತ.
ಯಾವ ಸಂಘಟನೆ?
ರಾಜ್ಯ ರೈತ ಹೋರಾಟದ ಮಹಾಸಂಘ.
Thank you.
ಇದು ಸಣ್ಣ ಪುಟ್ಟ ಕೆಲಸಗಳನ್ನು ನಮ್ಮ ಈ ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಇದನ್ನ ನಾನು ಇದುವರೆಗೆ ಅದ್ರದ್ದು ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ನಾನು ಇದು ಯಾವುದೇ ರೀತಿಯಾಗಿ ಗಮನವೂ ಮಾಡಿರಲಿಲ್ಲ. ಇದು ಕುಡಿಯೋ ನೀರಿನ ಟ್ಯಾಂಕಿಯನ್ನು ಇವರು ಯಾರನ್ನ ಗ್ರಾಮಸ್ಥರನ್ನ ಕೇಳಿದಾರ ಅಥವಾ ಏನಾದರೂ ಎಲ್ಲರೂ ಸದಸ್ಯರನ್ನ ಪಿ ಡಿ ಒ ಅಧ್ಯಕ್ಷರಿಗೆ ಕೂತು ಏನಾದರೂ ಠರಾವ್ ಮಾಡಿದಾರ ಅಥವಾ ಒಂದು ಗ್ರಾಮ ಸಭೆ ಮಾಡಿ ಏನಾದರೂ ನೋಟಿಸ್ ಕಳಿಸಿದಾರ? ಏನೂ ಇಲ್ಲ. ಇವ್ರು ಯಾವ ರೀತಿಯಾಗಿ ಬಂದು ಕುಡಿಯೋ ನೀರನ್ನ ಡಿಮಾಲಿಷನ್ ಮಾಡಿ ಬೇರೆ ಕಡೆ ಶಿಫ್ಟ್ ಯಾವ ರೀತಿಯಾಗಿ ಮಾಡಿದ್ರು? ಇದಕ್ಕೆ ನಾನು ಕೇಳಿದಾಗ, ಇಲ್ಲ ನಮ್ಮ ಪೂಜೆ ಮಾಡ್ಬೇಕಂತ ಇವರು ನಡೆಸಿದ್ದಾರೆ. ಇವ್ರು ಮಾಡಿದ್ದೇ ನಾಟಕ ಆಗ್ಬೇಕಾ, ಇದು ಇವ್ರು ಮಾಡಿದ್ದನ್ನೇ ಕೆಲಸನಾ ಅಂತ. ಇದು ಎನ್ ವಿ ಲೇಔಟನ್ನು ಇವರು ಬಂದಂಗೆ ನಲವತ್ತೈದು ಲೇಔಟ್ಗಳನ್ನು ಇವರು ಉತ್ತಾರಗಳನ್ನು ಮಾಡಿದ್ದಾರೆ. ಇದು ಯಾರಿಗೆ ಹೇಳಿ ಮಾಡಿದ್ದಾರೆ? ಇದರ ಬಗ್ಗೆ ಯಾರಿಗಾದರೂ ಕೇಳಿದಾರಾ? ಇವು ಇಷ್ಟೊಂದು ಪೇ ನಮ್ಮ ಕಡೆ ಹೆಸರುಗಳಿದ್ದಾವೆ. ಇದು ಫಸ್ಟ್ ಪೇಜ್, ನಂತರ ಇದು ಸೆಕೆಂಡ್ ಪೇಜ್ ಇದೆ, ಇದು ಮೂರನೇ ಪೇಜ್ ಇದೆ, ಇದು ಫೋರ್ತ್ ಪೇಜ್ ಇದೆ. ಇಷ್ಟು ಎಲ್ಲ ನಮ್ಮ ಹತ್ರ ದಾಖಲೆಗಳಿದಾವೆ. ನಾನು ಇದಕ್ಕೆ ಸಿದ್ಧ ಇದಕ್ಕೆ ಸಿದ್ಧತೆ ಎಲ್ಲ ಡಾಕ್ಯುಮೆಂಟ್ಸ್ ಇಟ್ಕೊಂಡೆ ನಾನು ಮೇಲೆ ರಾಜ್ಯಪಾಲರಿಗೆ ಮತ್ತು ಎಸ್ ಪಿ ಅವರಿಗೆ, ಕಮಿಷನರ್ ಅವರಿಗೆ, ನಮ್ಮ ಪ್ರಿಯಾಂಕ್ ಖರ್ಗೆ ಮೇಡಮ್ ಅವರಿಗೂ ಇದು ಬಂದು ತನಿಖೆ ಮಾಡಬೇಕಂತ ನಾವು ಕೇಳ್ಕೊತಾ ಇದ್ದೀನಿ. ಇದನ್ನು ಇಲ್ಲಿಗೆ ಮುಗಿಸುವುದಿಲ್ಲ. ಇದು ಆಗುವವರೆಗೆ ನಾನು ಹೋರಾಟ, ನಮ್ಮ ರೈತ ಸಂಘಟನೆಯಿಂದ ಹೋರಾಟ ನಾನು ನಡೆಸ್ತೇನೆ. ನಾನು ಇದು ಹೋರಾಟ ಮಾಡೇ ಮಾಡ್ತೀನಿ. ಈ ಕೆಲಸಗಳನ್ನು ಸರಿಪಡಿಸೇ ಪಡಿಸ್ತೀನಿ ಅಂತ ಕೇಳ್ಕೊತಾ ಇದ್ದೀನಿ.
ಮೇಡಮ್ ರೀ, ಈಗ ನಿಮ್ಮ ಮತ್ತು ಗ್ರಾಮ ಪಂಚಾಯತಿಯವರ ಉಪಾಧ್ಯಕ್ಷರ ನಡುವೆ ಒಂದು ಸಂಭಾಷಣೆ ಆಯಿತು. ನಮ್ಮ ಒಂದು ನ್ಯೂಸ್ ಚಾನಲಲ್ಲಿ ನೀವು ಏನಂತೀರ ಪ್ರಚಾರ ಮಾಡಲಿಕ್ಕೆ ನೀವು ಕೊಟ್ಟಿದ್ದೀರಿ, ಅದು ಯಾವ ಒಂದು ಕಾರಣ?
ಅದು ನೀರಿನ ಟ್ಯಾಂಕಿ ಪ್ರಾಬ್ಲಮ್ ಅದು ಶುರು ಆಗಿತ್ತು. ನಾನು ಅವರ ಯಜಮಾನ್ರ ನಂಬರ್ ಇತ್ತು, ನಾನು ಅವರಿಗೆ ಫೋನ್ ಮಾಡಿದೆ. ನೀವು ಈ ರೀತಿ ಮಾಡಿದ್ದೀರಿ, ನಾನು ಮೇಲ್ಗಡೆ ಇದನ್ನು ನಿಮ್ಗೆ ಕಳಿಸ್ತೇನೆ ಅಂತ ಅವ್ರಿಗೆ ಹೇಳಿದೆ. ಅವರು ಏಕವಚನದಲ್ಲಿ ಅವ್ರ ಯಜಮಾನ್ರು ನನಗೆ ಮಾತಾಡಿದರು. ಆ ಉದ್ದೇಶದಿಂದ ಅವರು ಆಮೇಲೆ ಅವ್ರ ಮಿಸ್ಸಸ್ ಕೈಯಾಗ ಅವ್ರಿಗೆ ಕೊಟ್ಟರು. ಆವಾಗ ನನ್ನ ಗಂಡಗೆ ಯಾಕೆ ಈ ರೀತಿಯಾಗಿ ಏನು ನೀವು ಅವನಿಗೆ ಅವನ ಜೊತೆ ಮಾತಾಡೋ ಅವಶ್ಯಕತೆ ಏನಿದೆ ಅಂತ ನನಗೆ ಕೇಳಿದರು. ಇಲ್ಲ, ನಂಬರ್ ನನಗೆ ಅವ್ರದ್ದೇ ಇತ್ತು, ನೀವು ನಂಬರ್ ಕೊಡಿ ನಾನು ಮಾತಾಡ್ತೀನಿ ಅಂತ ನಾನು ಹೇಳಿದೆ. ಇಲ್ಲ ಹೇಳಿ ಅಂತ ನನಗೆ ಏಕವಚನದಲ್ಲಿ ನನಗೆ ಅವರು ಒತ್ತಾಯ ಮಾತಾಡಿದರು. ನಾನು ಅವ್ರಿಗೆ ಏಕವಚನದಲ್ಲಿ ನಾನು ಮಾತಾಡಬೇಡ ಅಂತ ಹೇಳಿದೆ. ನನಗೆ ಏಕವಚನದಾಗ ಅವ್ರು ಮಾತಾಡಿದ ನಂತರ ನಾನು ಏಕವಚನದಲ್ಲಿ ಅವ್ರಿಗೆ ಮಾತಾಡಿದ್ದೀನಿ. ಆ ನಂತರ ಅವ್ರ ಯಜಮಾನರು ನನಗೆ ಕಾಪಿ ತಗೊಂಡು ನಮ್ಮ ಮನೆಗೆ ಬನ್ನಿ ಅಂತ ನನ್ನ ಜೊತೆಗೆ ಮಾತಾಡಿದರು. ಅದು ನನ್ನ ಹತ್ರ ರೆಕಾರ್ಡ್ ಇದೆ. ಆ ಉದ್ದೇಶದಿಂದ ನಾನು ಏನು ವೈರಲ್ ಮಾಡಿಲ್ಲ. ನೆಕ್ಸ್ಟ್ ನಾನು ಪೊಲೀಸ್ ಸ್ಟೇಷನ್ ಹತ್ರ ಒಂದು ಸಂಪತ್ ಸರ್ಬೇಕಂತ ಹೋದೆ. ಆ ಟೈಮ್ನಲ್ಲಿ ಇನ್ನೂ ನಾನು ಅರ್ಜಿ ಬರಿಬೇಕಂತ ಒಂದು ಪೇಪರ್ ತಗೊಂಡು ಬರೀಲಿಕ್ಕೆ ಅನ್ನೋಷ್ಟರಲ್ಲಿ ಇವರು ಕೆಲವೊಂದು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಇರಂಥ ಒಂದು ಕೆಲವೊಂದು ಜನಗಳು ಸದಸ್ಯರು ಕೂಡ ಅಲ್ಲಿ ಬಂದರು. ಅಲ್ಲಿ ಬಂದ ನಂತರ ಅವರು ಡೈರೆಕ್ಟಾಗಿ ನಮ್ಮ ಪಿ ಎಸ್ ಐ ಸಾಹೇಬ್ ಹತ್ರ ಹೋಗಿ ಅವರು ಲೆಟ್ರನ್ನು ಬರ್ಕೊಂಡು ಬಂದಿದ್ದಾರೆ ಅಂತ ಕೊಟ್ಟಿದ್ದಾರೆ. ನಾನು ಆಮೇಲೆ ಒಳಗಡೆ ನಾನು ಹೋದೆ, ಅಲ್ಲಿ ನಿಂತ್ಕೊಂಡಿದ್ದೆ. ಅವರು ಅದನ್ನು ಸರ್ ನೋಡಿಬಿಟ್ಟು, ಇದು ಓದಿ ಹೇಮಾ ಕಾಜ್ಗಾಳ್ ಅಂತ ಯಾರು ಅಂದ್ರೆ ನಾನೇ ಅಂತ ನಾನು ಹೇಳಿದೆ. ಸರ್ ನಮಸ್ಕಾರ ಅಂದೆ, ನಮಸ್ಕಾರ ಅಂತ ಹೇಳಿದರು. ಆ ಟೈಮಲ್ಲಿ ಅವರು ಏಕವಚನದಲ್ಲಿ ನನಗೆ ಏನು ಇದು ನೀವು ಈ ರೀತಿ ಮಾಡೋದು ಸರಿನಾ, ನಿಮ್ಗೆ ರೆಕಾರ್ಡ್ ಯಾರು ಮಾಡ್ಲಿಕ್ಕೆ ಹೇಳಿದ್ರು, ಇದನ್ನು ರೈತ ಸಂಘಟನೆಯಿಂದ ಇದೇ ಥರ ಕೆಲಸ ಮಾಡ್ತಾ ಇದ್ದೀರಾ, ನಿಮ್ಗೆ ಯಾರು ಹೇಳಿದ್ದಾರೆ, ಇದನ್ನು ವೈರಲ್ ಯಾಕೆ ಮಾಡಿದಿರಿ ಅಂತ ನನಗೆ ಅವಶಬ್ದವಾಗಿ ನನಗೆ ವರ್ತಿ ವರ್ತಿಸಿದ್ರು. ನನಗೆ ಅವರು ಯಾವ ಸರಿಯಾಗಿ ನನಗೆ ಯಾವುದೂ ಅವರು ಪ್ರೋತ್ಸಾಹ ಕೊಡಲಿಲ್ಲ. ಆ ನಂತರ ನಾನು ಎಸ್ ಪಿ ಮೇಡಮ್ನ ಹತ್ರ ಹೋದೆ. ಅವರು ನನಗೆ ಒಳ್ಳೆಯ ಮಾತಿನಿಂದ ನನಗೆ ಒಂದು ಪ್ರೋತ್ಸಾಹ ಕೊಟ್ಟರು. ಇಲ್ಲ ಮೇಡಮ್, ಇದು ನಿಮ್ಮದು ಈ ರೀತಿ ಆಗಿದೆ ಅಂತಂದರೆ ನಾನು ಅವ್ರ ಜೊತೆ ಮಾತಾಡಿ ನಾನು ನ್ಯಾಯ ಕೊಡಿಸ್ತೇನೆ ಅಂತ ನನಗೆ ಒಂದು ಹಿಂದೆ ಬೆನ್ನೆಲುಬಾಗಿ ನಿಂತ್ಕೊಂಡು ನನಗೆ ತುಂಬ ಅವರು ಪ್ರೋತ್ಸಾಹ ಕೊಟ್ಟಿದ್ದಕ್ಕೆ ಅವರಿಗೆ ನಾನು ತುಂಬ ಧನ್ಯವಾದಗಳನ್ನು ಹೇಳ್ತೀನಿ. ನನಗೆ ಅವ್ರು ಇದ್ದಾರೆ ಅಂತ ನಾನು ಇವತ್ತು ಬರ್ಕೊಂಡಿದ್ದೇನೆ ಎಸ್ ಪಿ ಮೇಡಮ್. ಅದೇ ರೀತಿಯಾಗಿ ನಾನು ಇನ್ನೂ ಇವರು ಮಾಡಿದರೆ ಕಮಿಷನರ್ ಅವರು ಮತ್ತು ಎಸ್ ಪಿ ಮೇಡಮ್ ಅವರು ಬರಬೇಕಂತ ನಾನು ಕೇಳ್ಕೊತೀನಿ.